ಒಬ್ಬ ಮನುಷ್ಯ ಒಂದು ಆ ಕಡೆ ಓಣಿಯೊಳಗಿಂದ ಒಂದು ಆಕಳು ತಗೊಂಡಿರ್ತಾನ. ಅವ್ರ ಆಕಳ ತಗೊಂಡು ಈ ಓಣ್ಯಾಗ ಖರೀದಿ ಮಾಡಿರ್ತಾನ, ತಗೊಂಡು ಬಂದು ಕಟ್ಟತಾನ. ಕಟ್ಟಿ ಬೆಳಿಗ್ಗೆ ಎದ್ದು ಆಕಳಿಗೆ ಬಿಡ್ತಾನ. ಆಕಳಿಗೆ ಬಿಡ್ತಾನ. ಆಕಳಿಗೆ ಬಿಟ್ಟ ಮೇಲೆ ನೀವು ನೋಡ್ರಿ, ಅದು ಮೇಯ್ದು ಸಾಯಂಕಾಲ ಇವ್ರ ಮನೆಗೆ ಬರೋದಿಲ್ಲ, ಯಾರ ಮನೆಗೆ ಹೋಗ್ತೈತದ? ಯಾವ ಮನೆಗೆ ಖರೀದಿ ಮಾಡಿದ್ರಲ್ಲ ಅದ ಮನೆಗೆ ಹೋಗ್ತೈತಿ. ಮತ್ತ ಎಲ್ಲಿಂದ ಖರೀದಿ ಮಾಡಿದ್ರು ಆ ಮನೆಗೆ ಹೋಗ್ತೈತಿ. ಮತ್ತ ಅವ್ರ ಮನೆಯಿಂದ ಹೊಡ್ಕೊಂಬಂದ್ ತನ್ನ ಮನ್ಯಾಗ ಕೊಟ್ಟಿಗೆ ಕಟ್ಟತಾನೆ, ಮತ್ತ ಬೆಳಿಗ್ಗೆ ಬಿಡ್ತಾನ, ಮತ್ತ ಆಕಳ ಅದ ಮನೆಗೆ ಹೋಗ್ತೈತದ. ಹಿಂಗ ಎಷ್ಟು ದಿವ್ಸ ನಡಿತೈತಿ ಅಂದ್ರೆ ಇದು ಹಂಗ ಆಮೇಲೆ ಒಂದ್ ಎಂಟು ದಿವ್ಸಕ್ಕೊಮ್ಮೆ ಹೋಗಕ್ ಶುರು ಮಾಡ್ತೈತಿ, ಆಮೇಲೆ ತಿಂಗಳಿಗೊಮ್ಮೆ ಹೋಗಕ್ ಶುರು ಮಾಡ್ತೈತಿ, ಆಮೇಲೆ ಎರಡು ತಿಂಗಳಿಗೊಮ್ಮೆ ಹೋಗಕ್ ಶುರು ಮಾಡ್ತೈತಿ. ನಿಮಗ ಆಶ್ಚರ್ಯ ಅನ್ನಿಸ್ಬೋದು, ಆಕಳು ಯಾವಾಗ ಅವರು ಯಾರ ಮನೆಯಿಂದ ಖರೀದಿ ಮಾಡಿದ್ರಲ್ಲ, ವಾರಕ್ಕೊಮ್ಮೆ ಹೋಗ್ತಿತ್ತು, ಹದಿನೈದು ದಿವ್ಸಕ್ಕೊಮ್ಮೆ ಹೋಗಕ್ ಶುರು ಮಾಡ್ತು, ತಿಂಗಳಿಗೊಮ್ಮೆ ಹೋಗಕ್ ಶುರು ಮಾಡ್ತು. ಯಾವಾಗ ಹೋಗಾಗ ಬಿಡ್ತೈತಿ ಅಂದ್ರೆ ಸಂಪೂರ್ಣವಾಗಿ ಯಾವಾಗ ಆ ಹಳೆಯ ಮನೆಯ ನೆನಹು ಬಿಡ್ತೈತಿ ಅಂದ್ರ ಯಾವಾಗ ಈ ಕೊಟ್ಟಿಗೆಯೊಳಗ ತನಗೊಂದು ಕರು ಹಾಕ್ತೈತಿ, ಅವಾಗ ಮನೆಗೆ ಹೋಗೋದು ಬಿಡ್ತೈತಿ. ಹಾಗೆ ಯಾವಾಗ ಮನುಷ್ಯನ ಅಂತರಂಗದೊಳಗ ಜ್ಞಾನ ಕರುವಿನ ಜನ್ಮ ತಾಳತೈತೆಲ್ಲ, ಅವಾಗ ವಿಷಯಗಳ ರಸದಿಂದ ದೂರ ಆಗ್ತೈತಿ ಮನುಷ್ಯ. ಇದು ಜ್ಞಾನ ಪರಂ ದೃಷ್ಟ್ವಾ ನಿವರ್ತತೆ. ಅದಕ್ಕೆ ಮನುಷ್ಯ ಜ್ಞಾನದಿಂದ ಇದನ್ನು ನೋಡುವುದಷ್ಟೆ. ಜ್ಞಾನ ಅಷ್ಟು ದೊಡ್ಡದು. ಜ್ಞಾನ ಅಂದ್ರೆ ಅಂತರಂಗದ ಬೆಳಕದು. ಜ್ಞಾನ ಅಂದ್ರೆ ಸತ್ಯವನ್ನ ನಮ್ಮ ಕಣ್ಣೆದುರಿಗೆ ತೋರಿಸುವುದು, ಇರುವ ವಸ್ತುವನ್ನ ಇರುವ ವಿಷಯವನ್ನ ಇದ್ದಕ್ಕಿದ್ದಂಗ ತೋರಿಸುವುದಷ್ಟೆ. ಇರುವುದು ಒಂದು, ತೋರಿಸುವುದು ಇನ್ನೊಂದಲ್ಲ. ಹೇಗಿದೆಯೋ ಹಾಗೆ ತೋರಿಸುವುದಕ್ಕೆ ಜ್ಞಾನ ಅಂತ ಕರೀತಾರೆ. ಅಂಥ ಜ್ಞಾನ ನಮ್ಮ ಅಂತರಂಗದೊಳಗಿತ್ತು ಅಂದ್ರ ಜಗತ್ತಿನ ಯಾವ ದುಃಖಗಳು ನಮಗೆ ಬಾಧಿಸುವುದಿಲ್ಲ. ಜ್ಞಾನ ನಮ್ಮೊಳಗಿರಬೇಕಾಗ್ತದೆ. ಜ್ಞಾನ ನಮ್ಮ ಬದುಕನ್ನ ಬೆಳಗಿಸ್ತೈತದು. ನೀವು ಮನೆ ಕಟ್ಟಿಸ್ತೀರಿ, ನೀವು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಟಿಸ್ರಿ, ಒಂದ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಸಾಮಾನ್ ತಂದು ಸೋಫಾ ಸೆಟ್, ಕುರ್ಚಿ ಎಲ್ಲ, ಡೈನಿಂಗ್ ಟೇಬಲ್ ಎಲ್ಲ ತಗೊಂಬರ್ರಿ. ನೀವು ಎಷ್ಟು ತಂದರೂ ಮನಿ ತುಂಬಿಸಕ್ ಆಗೋದಿಲ್ಲ ನಿಮ್ಗೆ. ಇನ್ನೂ still there is a space, ಅಲ್ಲಿ ಇನ್ನೂ ಜಾಗ ಉಳಿತೈತಿ. ನೀವು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಮನಿ ಕಟ್ಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಸಾಮಾನ್ ತಂದಿಟ್ರು ಮನಿ ತುಂಬುವುದಿಲ್ಲ. ಸುಮ್ಮನ ಒಂದು ರೂಪಾಯಿ ಕೊಟ್ಟು ಒಂದು ಮಣ್ಣಿನ ಪಣತಿ ತಗೊಂಬಂದು ದೀಪ ಹಚ್ಚರಿ, ಬೆಳಕು ಮನೆ ತುಂಬುತ್ತದೆ ಹೊರತು ವಸ್ತುಗಳ ಮನೆ ತುಂಬುದು.
ಬೆಳಕಿನಿಂದ ಜೀವನವನ್ನ ತುಂಬಿಸಬೇಕಷ್ಟೆ. ಭಾರತೀಯರು ಅಂದ್ರೆ ಯಾರು? ಭಾಯಾಂ ರತಾಹ ಜನ ಯತ್ರ ಯಸ್ಮಿನ್ ವರ್ತಂತೆ. ಎಲ್ಲಿ ಬೆಳಕನ್ನ, ಎಲ್ಲಿ ಜ್ಞಾನವನ್ನ ಪ್ರೀತಿಸುವ ಜನ ಅದರಲ್ಲ, ಅವರು ಭಾರತೀಯರಷ್ಟೆ. ಭಾರತೀಯರಂದ್ರೆ ಜ್ಞಾನವನ್ನ ಪ್ರೀತಿಸುವಂತಹ ಜನರಿಗೆ ಭಾರತೀಯರು ಅಂತ ಕರೆದ್ರು. ಭಾರತೀಯ ಅಂದ್ರೆ ಯಾರು ಈ ಭಾರತ ದೇಶಕ್ಕೆ ಭಾರ ಆಗಿಲ್ಲ ಅವರೇ ಭಾರತೀಯರಷ್ಟ. ಭಾರ ಆಗ್ಲಾರ್ದಂಗಿರ್ಬೇಕಂದ್ರೆ ಜ್ಞಾನ ಇರ್ಬೇಕು ನಮಗಷ್ಟ. ಏನು ದೇವರು ಇಷ್ಟು ಸುಂದರವಾದ ಜಗತ್ತನ್ನು ಕೊಟ್ಟಾನ, ಈ ಈಶ್ವರನ ಸೃಷ್ಟಿಯಲ್ಲಿ ನಮಗೊಂದು ಸಂತೋಷವಾದ ಜೀವನ ಕಟ್ಕೊಳ್ಳಿಕ್ಕೆ ಬರದ ಬರುವಷ್ಟು ಜ್ಞಾನ ನಮಗಿರದೇ ಇದ್ರ ನೀ ಹ್ಯಾಗ ಮನುಷ್ಯನನ್ನ ವಿಚಾರಶೀಲ ಪ್ರಾಣಿ, man is a rational animal. ಅವ ರ್ಯಾಷನಲ್ ಅಲ್ಲಿ just has become animal ಅಷ್ಟೆ, ಬರೇ ಪ್ರಾಣಿಯಾಗಿ ಉಳ್ದಾನಷ್ಟ. ಈಶ್ವರನ ಸೃಷ್ಟಿಯೊಳಗೆ ಯಾವುದಕ್ಕೆ ಕೊರತೆ ಇದೆ ಹೇಳಿ? ದೇವರು ಇಷ್ಟೊಂದು ಸುಂದರವಾದ ಜಗತ್ತನ್ನ, ಜೀವನವನ್ನು ಕೊಟ್ಟಾನಲ್ಲ, ಇಲ್ಲೊಂದು ಸುಂದರವಾದ ಜೀವನವನ್ನು ಕಟ್ಟಿಕೊಳ್ಳುವ ಕಲಾ ನಮಗ್ ಗೊತ್ತಿರದೇ ಇದ್ರ ಈ ಬದುಕಿಗೆ ಏನರ್ಥ ಹೇಳಿ ನೀವು? ದೇವರಿಗೆ ಒಮ್ಮೆ ಅನಿಸ್ತಂತೆ, ಇಷ್ಟೊಂದು ಸುಂದರವಾದ ಸೃಷ್ಟಿಯನ್ನ ನಾನು ಮಾಡೀನಿ, ಮತ್ತೊಮ್ಮೆ ನೋಡಿ ಬರ್ಬೇಕಿದನ್ನು, ಹೆಂಗೆಂಗೈತಿ, ಇವ್ರ ಮನುಷ್ಯರಿಗೆ ಹೆಂಗ ಅನಿಸ್ತೈತಿ, ಪಶು ಪಕ್ಷಿ ಪ್ರಾಣಿಗಳಿಗೆ ಹೆಂಗ ಒಂದು ಫೀಡ್ಬ್ಯಾಕ್ ತಗೋಬೇಕು ಅನಸ್ತವನಿಗೆ. ನಾ ಮಾಡಿದ ಸೃಷ್ಟಿ ಇದು, ಫೀಡ್ಬ್ಯಾಕ್ ತಗೋಬೇಕಿದ್ರದ್ದು. ಮ್ಯಾಲಿಂದ ಬಂದ ಬಂದು ಅವನಿಗೆ ಮೊಟ್ಟ ಮೊದಲಿಗೆ ಒಂದು ದುಂಬಿ ಬೆಟ್ಟೆ ಆತು. ಪಾತ್ರಗಿತ್ತಿ ಅಂತೀರಲ್ಲ ನೀವು, ದುಂಬಿ ಬೆಟ್ಟೆ ಆಯ್ತು ದೇವನಿಗೆ. ದೇವರ ಕೇಳದ ದುಂಬಿಗೆ, ಅಲ್ಲಪ್ಪ ಇಷ್ಟೊಂದು ಸೃಷ್ಟಿ ನಿರ್ಮಾಣ ಮಾಡಿನೆಲ್ಲ, ನಿನಗೆ ಹೆಂಗ ಅನಸ್ತೈತಿ? ದುಂಬಿ ಹೇಳುತ್ತ, ಭಗವಂತನೇ, ನಿನ್ನ ಈ ಸೃಷ್ಟಿಯ ಬಗ್ಗೆ ಹೇಳುವುದೇನು? ಎಷ್ಟು ರೀತಿಯ ಹೂವುಗಳನ್ನು ಇಲ್ಲಿ ಮಾಡಿ, ನನ್ನ ಕೆಲಸ ಏನೂ ಇಲ್ಲ, ಹೂವಿಂದ ಹೂವಿಗೆ ಹಾರ್ತೇನೆ, ಮಕರಂದ ಹೀರಿ ಸಂತೋಷವೇ ಸಂತೋಷ ಅಷ್ಟ. ನಿನ್ನ ಸೃಷ್ಟಿ ಅಂದ್ರೆ ಸುಂದರ ನೋಡಪ್ಪ, ನಿನ್ನ ಸೃಷ್ಟಿ ಅಂದ್ರೆ ಸೌಂದರ್ಯ, ನಿನ್ನ ಸೃಷ್ಟಿ ಅಂದ್ರೆ ಮಕರಂದ ಅಷ್ಟೆ. ಸಂತೋಷ ಆತ ದೇವನಿಗೆ. ಏನು ಜ್ಞಾನ ಇಲ್ಲದ ಪಾತ್ರಗಿತ್ತಿ ಎಷ್ಟು ಚಲೋ ಹೇಳ್ತಲ್ಲಪ್ಪ ಇದು. ಒಂದು ಪಕ್ಷಿ ಭೇಟಿ ಆತು. ಆ ಪಕ್ಷಿಗೆ ಕೇಳಿದ ದೇವರು, ಅಲ್ಲ ನನ್ನ ಸೃಷ್ಟಿಯ ಬಗ್ಗೆ ನಿಂದೇನ್ ಅನಿಸ್ತೈತಿ, ಒಂದ್ ಸ್ವಲ್ಪ ಫೀಡ್ಬ್ಯಾಕ್ ಕೊಡು ನನಗೆ, ಹೇಳ ನನ್ನ ಸೃಷ್ಟಿಯ ಬಗ್ಗೆ ಹೆಂಗ ಅನಿಸ್ತೈತಿ. ಆ ಹಕ್ಕಿ ಅಂತೂ, ಭಗವಂತನೇ ನಿನ್ನ ಸೃಷ್ಟಿಯ ಬಗ್ಗೆ ನಾನು ಹೇಳಲಿಕ್ಕೆ ನಾನು ಅಷ್ಟು ದೊಡ್ಡವನಲ್ಲ, ನಾನು ಸುಮ್ಮನೆ ಒಂದು ಹಕ್ಕಿ ಅಷ್ಟೇ. ನಾನು ಎಷ್ಟು ಸರೋವರಗಳನ್ನ ಮಾಡಿ, ಎಷ್ಟು ಗಿಡಗಳನ್ನ ಮಾಡಿ, ಎಷ್ಟು ರೀತಿಯ ಹಣ್ಣಿಟ್ಟಿಯಪ್ಪ, ಸುಮ್ಮನೆ ಹಿಂಗ ಹಾರ್ತೀನಿ, ಎಲ್ಲಿ ಬೇಕಲ್ಲಿ ನೀರು ಕುಡಿತೀನಿ, ಯಾ ಹಣ್ಣು ಬೇಕಾ ಹಣ್ಣು ತಿಂತೀನಿ, ನಿನ್ನ ಸೃಷ್ಟಿಯ ಬಗ್ಗೆ ಹೇಳಂದ್ರೆ ಹೇಳೋದಿಲ್ಲ, ಆದ್ರ ಹಕ್ಕಿ ಹೃದಯದಿಂದ ಹಾಡಾಗಿ ಹಾಡ್ತೀನಿ ನೋಡು, ಹಾಡೇ ನಿನ್ನ ಸೃಷ್ಟಿಗೆ ನಾನು ಹೇಳುವ ಧನ್ಯವಾದ ಅಷ್ಟೆ. ನನ್ನ ಹೃದಯ ಹಾಡಾಗಿ ಬರ್ತೈತಿ ಭಗವಂತನೇ, ನಿನ್ನ ಸೃಷ್ಟಿ ಅಷ್ಟು ಅದ್ಭುತ.
ಒಂದು ಕಪ್ಪಿಗೆ ಕೇಳಿದ ದೇವ್ರು, ಹೆಂಗೈತಪ್ಪ ನನ್ನ ಸೃಷ್ಟಿ? ಅದು ಕಪ್ಪು ಹೇಳುತ್ತು, ಏನ್ ಹೇಳಿ ಭಗವಂತನೇ, ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರ ಎತ್ತು ಸಲುವಿದವನು ನೀನು. ಏನ್ ನಾನು ಊರಾಗದಿನ ಕಲ್ಲಾಗ ಹುಟ್ಟಿನಿ, ಅಲ್ಲೇ ತಂದ ಆಹಾರ ಇಟ್ಟಿಯಲ್ಲಪ್ಪ. I I I don't have any words, ನನಗೆ ಶಬ್ದಗಳಿಲ್ಲ ನಿನ್ನ ಸೃಷ್ಟಿಯ ಬಗ್ಗೆ ಹೇಳಿ. ದೇವ್ರಿಗೆಷ್ಟು ಸಂತೋಷ ಆತಲ್ಲ, ಬಹಳ ಖುಷಿಯಾಗಿ ಹೊಂಟಿದ್ದ. ಇವ ಭೆಟ್ಟಿಯಾದ ಪುಣ್ಯಾತ್ಮ. ಅವ ದೇವ್ರಂದ, ನಿನಗೆ ಹೆಂಗ ಅನ್ನಿಸ್ತೈತೆಪ್ಪ ನನ್ನ ಸೃಷ್ಟಿ ಬಗ್ಗೆ ಅಂದಿದ್ದೆ ತಡ ಇಲ್ಲಿ ಏರಿಗೆ ಬಂದವ ಹಂಗಮ್ಮೆ. ಏನ್ ಏನ್ ಏನಕ್ಕೆ ಚಲೋ ಐತೆ ಅಂತ ಕೇಳಕ್ ಬಂದೆ ನೀನು. ಏನ್ ಚಲೋ ಮಾಡಿ ಇಲ್ಲಿ ನೀನು, ಒಂದರ ಚಲೋ ಮಾಡಿಯ, ಏನ್ ಚಲೋ ಮಾಡಿ ಅಂತ ಕೇಳಕ್ ಬಂದೆ ಹೇಳಿ. ಅಲ್ಲ, ಮಂದಿ ನೀರಿನ ಸಲುವಾಗಿ ಎಷ್ಟು ತೊಂದರೆ ಅನುಭವಿಸಕತ್ತಾರ. ನದಿ ನೀ ಸಣ್ಣ ಮಾಡಿಟ್ಟು ನೀರ್ ರುಚಿ ಇಟ್ಟಿ, ಸಮುದ್ರ ಅಷ್ಟು ದೊಡ್ಡ ಮಾಡಿ ಉಪ್ಪು ನೀರು ಮಾಡಿಟ್ಟಿ, ಏನ್ ಚಲೋ ಮಾಡಿ ನೀನು? ಒಂದರ ಪರ್ವತಗಳು ಒಂದ್ ರೀತಿ ಒಂದ್ ತ್ರಿಕೋನ ಇರ್ಬೇಕು, ಒಂದ್ ಆಯತ ಇರ್ಬೇಕು, ತಿಳಿದಂಗ ಮಾಡೋದನ್ನ ನೀನು ಹೆಂಗ ಮಾಡಿ ಅಂತ. ಒಬ್ಬರಿಗೆ ಅವು ಬೇರೆ ದೇಶದವ್ರಿಗೆ ಅವಕ್ಕ ಕೆಂಪಗ್ ಮಾಡಿ ಅವು ಕರ್ಗ ವೀಟಿಶ್ ಆಗ್ಬೇಕಂತ ಬರೇ ಮೈಲೆ ಸಮುದ್ರ ದಂಡಿಗೆ ಅವು ಮುಕ್ಕೊಂತ, ಇವು ನಮ್ಮ ಕೆಂಪಗಾಗ್ಬೇಕಂತ ದಿವಸ ಪಾರ್ಲರ್ಗೆ ಹೋಗಿ ಇವು ಬರ್ತಾವ. ಏನು ಒಬ್ರಿಗರ ಒಂದು ಚಲೋದು ಮಾಡಿಯ ನೀನು? ಅವು ಹಳ್ಳಿ ಮನ್ಯಾಗ ಬಂದ್ರ ಅವ ಗಂಡ ಆಧಾರ್ ಕಾರ್ಡ್ ನೋಡೇ ತಗೋಬೇಕು ಅವ್ರಿಗೆ, ಹಂಗ ನೋಡಿದ್ರೆ ಗೊತ್ತಾಗೋದಿಲ್ಲ, ಅದ್ರಾಗ ಒರಿಜಿನಲ್ ಫೀ ಫೇಸ್ ಗೊತ್ತಾಗೋದು. ಏನು ಚಲೋ ಮಾಡಿ ನೀನು, ಒಂದರ ಚಲೋ ಮಾಡಿಯ? ಹಾ, ಒಬ್ರಿಗೆ ಹಂಗಿಟ್ಟಿ, ಒಬ್ರಿಗೆ ಹಿಂಗಿಟ್ಟಿ, ಒಂದಿಷ್ಟಕ್ಕ ಬೆಳಿಗ್ಗೆ ಎದ್ದು ಹೊಟ್ಟಿಗೆ ಅನ್ನ ಇಲ್ಲ ಅಂತ ತಿಳ್ಕೊಂಡು ಒಂದಿಷ್ಟು ಅಡ್ಡಾಡ್ತಾವ. ಹೊಟ್ಟಿಗೆ ಅನ್ನ ಇಲ್ಲಾರ್ದಕ್ಕ ಒಂದಿಷ್ಟು ಮಂದಿಗೆ ಅಡ್ಡಾಡಕ್ ಹಚ್ಚಿ, ಒಂದಿಷ್ಟು ಉಂಡಿದ್ದು ಕರಗಸ ಸಲುವಾಗಿ ಒಂದಿಷ್ಟಕ್ಕೆ ಅಡ್ಡಾಡಕ್ ಹಚ್ಚಿ, ಅವು ಉಂಡಿದ್ದು ಕರಗವಲ್ದಂತ ಒಂದಿಷ್ಟು ಅಡ್ಡಾಡ್ತಾವ, ಒಂದಿಷ್ಟು ಊಟ ಸಿಗುವಲ್ದಂತ ಒಂದಿಷ್ಟು ಅಡ್ಡಾಡ್ತಾವ. ಒಂದರ ಚಲೋ ಮಾಡಿ ಏನು? ಅಲ್ಲ, ನಿನಗೆ ತಿಳಿದಿದ್ದಿಲ್ಲ ಅಂದ್ರೆ ನನಗ್ ಕೇಳಬೇಕಾಗಿತ್ತು, ನಾ ನಾನರ ಹೇಳ್ತಿದ್ದೆ. ಅಲ್ಲ, ಒಂದೊಂದು ವಿಷಯ ನನಗ್ ಗೊತ್ತಾಗೋದಿಲ್ಲ. My missus is very intelligent, ಆಕಿಗರ ಕೇಳಿ ಹೇಳ್ತಿದ್ ನಾನು. ಅವ್ರು ಬಹಳ ಶಾಣ್ಯಾರ ಅದಾರ, ನಮ್ಮ ಮನ್ಯಾಗ ಎಲ್ಲದಕ್ಕೂ ಅವರ ಪರಿಹಾರ. ಅವ್ರಿಗರ ಕೇಳಿ ಹೇಳ್ತಿದ್ದೆ ನಾನು, ಏನ್ ಚಲೋ ಮಾಡಿ ನೀನು? ಅವ ದೇವರಿಗೆ ದಿಕ್ಕು ತಪ್ತವ. ಆ ಪಕ್ಷಿಗೆ ಕೇಳ್ದ, ಅಲ್ಲ ಇವ ಹಿಂಗ್ಯಾಕೆವ? ಅದು ಪಕ್ಷ ಅಂತೂ ಅದ್ರ ಹಣೆ ಬರನ ಇಟ್ಟೈತೆ, ಅದನ್ನ ಅದ್ರ ಹಣೆ ಬರನ ಇಷ್ಟ.
ಮತ್ತ ಮುಂದೆ ಹೆಂಗ ಅಂದ ಪ ದೇವ್ರ ಪಕ್ಷಿ ಕೇಳ್ದ. ಅದು ಪಕ್ಷ ಹೇಳ್ತು, ಈಗ ನೀ ಅಕಸ್ಮಾತ್ ಇವ ಒಬ್ಬನ ಹಿಂಗ ಅಂತ ತಿಳ್ಕೊಂಡಿದ್ರೆ ನೀ ತಪ್ಪು ತಿಳ್ಕೊಂಡೆ, ಇವ್ರ ಜಾತಿನೇ ಹೆಂಗೈತ್ ಪೂರಾ ಟೋಟಲ್, ಇವ್ರ ಎಕ್ಸಿಸ್ಟೆನ್ಸ್ ಹೆಂಗೈತ್ ಪೂರಾ, ಮತ್ ಮುಂದೆ ಹೆಂಗ ಮಾಡೋದು ಅಂದ ದೇವ್ರ. ಈಗ ಸುಮ್ಮ ಹೋಗು ನೀನ್, ಇವನು ಕೂಡ ಇನ್ನೊಂದ್ ಸ್ವಲ್ಪ ಇದ್ರ ನಿನ್ ತಲೆ ಕೆಡಸ್ತಾನ. ದೇವ್ರು ಭೇಟಿ ಆಗೋದಿಲ್ಲ ಅಂತಲ್ಲ, ಅವತ್ತು ಹೋಗಿಂದ ಮನುಷ್ಯರ ಹತ್ರ ಬರಕ್ ಹೆದರ್ತಾನವ ಅಷ್ಟ, ಇವತ್ತಿಗೆ ಬಂದಿಲ್ಲ ಹೊಳ್ಳೆವ ಯಾರ ಹತ್ರ. ಅಂದ್ರೆ ದೇವ್ರಿಷ್ಟು ಚಲೋ ಸೃಷ್ಟಿ ಮಾಡಿ ಕೊಟ್ಟಿದ್ನಲ್ಲ, ಜ್ಞಾನ ಅಂದ್ರೆ ಮತ್ತೇನಲ್ಲ. ಇಷ್ಟು ಸುಂದರವಾದ ಸೃಷ್ಟಿಯಲ್ಲಿ ಪಶು ಪಕ್ಷಿ ಹಕ್ಕಿಗಳ ಬದುಕಾಕತ್ತಾವ, ನನಗ ಬದುಕಾಕ ಬರ್ಲಿಲ್ಲ ಅಂದ್ರೆ ನಾನು ಅಜ್ಞಾನಿ ಅಷ್ಟೇ. ಇದನ್ನು ಬಳಸಿಕೊಂಡೊಂದು ಚಲೋ ಸುಂದರವಾದ ಜೀವನ ಕಟ್ಟಿದ್ರೆ ನಾನು ಜ್ಞಾನಿ ಅಷ್ಟೇ ಮನುಷ್ಯ. ಜ್ಞಾನ ಅಂದ್ರ ಸದಸದ್ ವಿವೇಕ ಅಷ್ಟೆ. ಯಾವುದು ಚಲೋ, ಯಾವುದು ಕೆಟ್ಟದ್ದು, ಯಾವುದು ಹಿತ, ಯಾವುದು ಅಹಿತ, ಯಾವುದು ಆತ್ಮ, ಯಾವುದು ಅನಾತ್ಮ, ಸ್ವಲ್ಪ ಬಿಡಿಸಿ ಬಿಡಿಸಿ ನೋಡಿ ಬದುಕು, ಅದೇ ಜ್ಞಾನ. ಬಿಡಿಸಿ ನೋಡುವ ಕಲಾ ಗೊತ್ತಿರ್ಬೇಕಷ್ಟೆ. ಈಗೊಂದು ತಿಪ್ಪಿ ಇರ್ತದೆ, ನೀವು ನೋಡಿ, ತಿಪ್ಪಿ ಇರ್ತದೆ. ತಿಪ್ಪಿಗೆ ಒಂದು ಕೋಳಿ ಹೋಗ್ತದೆ. ಒಂದು ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ಇರ್ತದೆ ತಿಪ್ಪಿ. ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ತಿಪ್ಪಿಗೆ ಹೋಗಿದಂಥ ತಿಪ್ಪಿಗೆ ಹೋದ ಕೋಳಿ ಇಪ್ಪತ್ತು ಫೀಟ್ ಕೆಬರ್ತೈತಿ. ಇಪ್ಪತ್ತು ಫೀಟ್ ಬೈ ಇಪ್ಪತ್ತು ಫೀಟ್ ತಿಪ್ಪಿಗೆ ಹೋಗಿದ ಕೋಳಿ ಎಲ್ಲಾ ಕಡೆ ಕೆಬರಿದ್ರು ಸಹಿತ ಕಸ ಮುಟ್ಟಲಿಲ್ಲ. ಅದ್ರಾಗೊಂದು ಸಣ್ಣ ಜೀವ ಕೊಡುವ ಜೋಳದ ಕಾಳು ಮುಟ್ಟತೆ ಹೊಟ್ಟು ತಿಪ್ಪಿ ಮುಟ್ಲಿಲ್ಲ. ಇದು ಜ್ಞಾನ ಅಷ್ಟು ಗೊತ್ತಾಗ್ತೈತಿ ಕಸ ಯಾವುದು ರಸ ಯಾವುದು ಅಂತ. ಆಗ ಮನುಷ್ಯನಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆ ಕೋಳಿಗಳಿಗಿಂತ ಕಷ್ಟ ಇವನ ಜೀವನ. ಇದು ಜ್ಞಾನ ಅಷ್ಟೇ. ಏನು ಒಬ್ರು ಒಂದಿಷ್ಟು ಊರಂದ ಮೇಲೆ, ಓಣಿ ಅಂದ ಮೇಲೆ, ಜೀವನ ಅಂದ ಮೇಲೆ ಅನ್ನೋರು ಆಡೋರು ಇರೋರಲ್ಲ ಜೀವನದಲ್ಲಿ. ಒಂದಿಷ್ಟು ಇರ್ತದಲ್ಲ, ತಗೊಂಡು ಅದನ್ನು ತಲೆಯಾಗ ಹಾಕೊಂಡ ಜೀವನ ಮಾಡೋದಂದ್ರೆ ಹೆಂಗಾಗ್ತದೆ ಹೇಳಿ. ನಮ್ಮಲ್ಲೊಬ್ಬರು ದಯಾನಂದ ಸರಸ್ವತಿ ಅಂತ ಒಬ್ಬ ದೊಡ್ಡ ಯತಿಗಳಿದ್ರು. ಅವರ ಒಂದು ನಿಯಮ ಏನು ಅಂದ್ರ, ಅವರ ಆದರ್ಶ ಏನು ಅಂದ್ರೆ, ಅವರ ಆರ್ಯ ಸಮಾಜವನ್ನು ಕಟ್ಟಿದ್ರು. ಅವರು ಎಲ್ಲಿ ಹೋಗ್ತಿದ್ರು ಅಲ್ಲಿ ಮೂರ್ತಿ ಪೂಜೆ ಮಾಡಬೇಡ್ರಿ ಅಂತ ಹೇಳ್ತಿದ್ರು. ಅವರು ಮೂರ್ತಿ ಪೂಜೆ ಮಾಡೋದು ಬೇಡ ಅಂತ ಹೇಳ್ತಿದ್ರು. ಕಾಶಿ ಅಂತ ಪಟ್ಟಣಕ್ಕೆ ಹೋದ್ರು. ಕಾಶಿ ಅಂತ ಊರಿಗೆ ಹೋದ್ರಲ್ಲ, ಅಲ್ಲಿ ಹೋದಾಗ ಬಹಳ ಜನ ಇವ್ರ ಭಾಷಣದ ಪ್ರಭಾವಕ್ಕೊಳಗಾಗಿ ಮೂರ್ತಿ ಪೂಜೆ ಮಾಡಾದ ಬಿಟ್ರು, ದೇವ್ರ ಗುಡಿಗೆ ಹೋಗೋದ್ ಬಿಟ್ರು.
ಏನಾಯ್ತು ಅಂದ್ರೆ, ಪಾಪ ಅರ್ಚಕ ಇದ್ನಲ್ಲ ಪೂಜಾರಿ, ದಿವ್ಸ ಯಾರೋ ಗುಡಿಗೆ ಹೋಗ್ತಿದ್ರು, ಎರಡು ದುಡ್ಡು ಹಾಕ್ತಿದ್ರು, ಅವನ ಜೀವನ ನಡೀತಿತ್ತು. ಇವ್ರು ಹೇಳಿದ ಮೇಲೆ ಜನ ಗುಡಿಗೆ ಹೋಗೋದು ಬಿಟ್ರಲ್ಲ, ಅವನಿಗೆ ತ್ರಾಸಾತು. ಇವರು ದಯಾನಂದ ಸರಸ್ವತಿಯವರು ದಿವಸ ಗಂಗಾ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕಾದ್ರ ಗುಡಿ ಮುಂದಾಯಿಸೆ ಹೋಗ್ತಿದ್ರು, ಗುಡಿ ಮುಂದಾದ ಬರ್ತಿದ್ರು. ಇವ ಅರ್ಚಕ ಅವ್ರಿಗೆ ಸ್ನಾನಕ್ಕೆ ಹೋಗಾಗೊಮ್ಮೆ ಬೈತಿದ್ದ, ಸ್ನಾನ ಮುಗಿಸ್ಕೊಂಡು ಬರಾಗೊಮ್ಮೆ ಬೈತಿದ್ದ. ಬೆಳಿಗ್ಗೆದ್ದು ಸ್ನಾನಕ್ಕೆ ಹೋಗಾಗೊಮ್ಮೆ ಬೈಯೋದು, ಮತ್ತೆ ಸ್ನಾನ ಮುಗಿಸ್ಕೊಂಡು ಬರುವಾಗೊಮ್ಮೆ ಬೈಯೋದು, ಪ್ರತಿನಿತ್ಯ ನಡೀತಿತ್ತು. ಆದ್ರೆ ದಯಾನಂದ ಸರಸ್ವತಿಯವರ ಒಂದು ನಿಯಮ ಏನು ಅಂದ್ರ, ಪ್ರತಿನಿತ್ಯ ಯಾರಿಗಾದ್ರೂ ಒಬ್ರು ಅತಿಥಿಗಳಿಗೆ ಕರೆಸಿ ಅವರಿಗೆ ಪ್ರಸಾದ ಮಾಡಿಸಿ ತಾವು ಮಾಡ್ತಿದ್ರು. ಒಂದ್ ದಿವ್ಸ ಯಾರೂ ಸಿಗಲಿಲ್ಲ, ಈ ಅರ್ಚಕನಿಗೆ ಪೂಜಾರಿ ಕರೆದ್ರೆ ನೀವು ನನ್ನ ಮನೆಯ ಅತಿಥಿಗಳಾಗ್ಬೇಕಿವತ್ತು. ಅವನಿಗನಿಸ್ತು, ಇವನಿಗೆ ಸ್ನಾನಕ್ಕೆ ಹೋಗಾಗೊಮ್ಮೆ ಬೈತೀನಿ, ಬರಾಗೊಮ್ಮೆ ಬೈತೀನಿ, ಇವ ಅತಿಥಿ ಅಂತ ಒಳಗ್ ಕರೆದು ನನಗೆ ಎಲ್ಲಿ ಕಟಿತಾನಿವ. ಅವನಿಗೂ ಸಿಟ್ಟಿತ್ತು, ಯಾಕಂದ್ರೆ ಪಾಪ ಬದುಕ ನಿಂತಿತ್ತಲ್ಲ, ಅವ ಹತ್ತು ಹೊಡಿಲಿ ಕಡೆಗೆ ಎರಡರ ಹೊಡ್ಕೊಂಬರ್ಬೇಕು. ಹೋದ, ಅವನಿಗೊಂದು ಕುರ್ಚಿ ಹಾಕಿ ಹಣ್ಣ ಹಂಪಲ ಹಾಲ ಇಟ್ಟು ಉಣಿಸ್ದ, ಎಲ್ಲ ಕೊಟ್ಟ. ಕೊಟ್ಟ ಮೇಲೆ ದಯಾನಂದ ಸರಸ್ವತಿ ಅವನಿಗೆ ಕೈ ಮುಗಿದಂತಾನ, ನೀವು ನನ್ನ ಮನೆಯ ಅತಿಥಿಗಳಾಗಿ ನನಗ ಕೃತಾರ್ಥರನ್ನಾಗಿ ಮಾಡಿದ್ರಿ. ಪೂಜಾರಿಗೆ ಆಶ್ಚರ್ಯ ಆಗಿ ಅಂತಾನ, ಅಲ್ಲ ಒಂದು ಮಾತು ಕೇಳಲೆ ನೀನು? ಏ ಕೇಳ್ರಿ. ಅಲ್ಲ, ನಿಮಗ್ ದಿವಸ ಸ್ನಾನಕ್ಕೆ ಹೋಗಾಗ ಒಮ್ಮೆ ಬೈದೇನಿ ಕೆಟ್ಟ ಕೆಟ್ಟ ಶಬ್ದಗಳಿಂದ, ಸ್ನಾನ ಮುಗಿಸ್ಕೊಂಡು ಮತ್ತೆ ಮರಳಿ ರೂಮಿಗೆ ಬರುವಾಗೊಮ್ಮೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದೇನಿ, ಇಷ್ಟು ಬೈದೇನೆಲ್ಲ, ಇವು ಯಾವ ಶಬ್ದಗಳು ನಿಮ್ ತಲೆಗೆ ಹಚ್ಕೊಂಡಿಲ್ಲ ನೀವು? ದಯಾನಂದ ಸರಸ್ವತಿ ಅಂತಾನ, ನೋಡು ಮಾರಾಯ, ದೇವನು ಕೊಟ್ಟ ತಲೆಯೊಳಗ ಒಳ್ಳೆಯ ವಿಚಾರ ಇಡ್ಲಿಕ್ಕ ನನಗೆ ಜಾಗ ಇಲ್ಲ, ನಿನ್ನ ಬೈಗಳಕ್ಕೆಲ್ಲಿ ಜಾಗ ಕೊಡ್ಲಿ ಅಂದ ದಯಾನಂದ ಸರಸ್ವತಿ. ಜೀವನ ಸುಂದರವಾಗಿ ನಡಿಬೇಕಾದ್ರೆ ಒಂದು ಸಣ್ಣ ಸೂತ್ರ ಅಷ್ಟೇ. ಅನ್ನೋರು ಆಡೋರು ಇರ್ತಾರ, ನಿಮ್ಮ ಬೈಗಳಕ್ಕೆ ಜಾಗ ಕೊಡೋದಿಲ್ಲ, ದೇವರು ಕೊಟ್ಟ ಒಳ್ಳೆಯ ವಿಚಾರಕ್ಕೆ ಜಾಗ ಕೊಡ್ತೇನೆ ನಾನು ಅಷ್ಟೆ. ಎಷ್ಟು ಜನ ನೀವು ನೋಡಿರಿಲ್ಲ, ಮನ್ಯಾಗ ತಾಯಂದಿರ್ ಅಂತಿರ್ತಾರೆ, ಏನಂತಿರ್ತಾರೆ, ಏನೋ ತವ್ರ ಮನೆಯವರು ಒಂದು ಶಬ್ದ ಅಂದಿರ್ತಾರ, ಅಣ್ಣನ ಹೆಣತಿ ಅಂದಿರ್ತಾಳ, ತಮ್ಮನ ಹೆಣತಿ ಅಂದಿರ್ತಾಳ, ಅಣ್ಣ ಅಂದಿರ್ತಾನ, ಅವ್ವ ಅಂದಿರ್ತಾನ, ಏನಂತಿರ್ತಾಳ. ಈಗ ಅವ್ರು ಹಿಂಗಂದ್ರು ಹತ್ತು ವರ್ಷ ಆತ ಅವ್ರ ಹೊಸ್ತಲನ ತುಳ್ದಿಲ್ಲ ಅನ್ನೋದಿಲ್ಲ ನೀವು. ಹತ್ತು ವರ್ಷ ಆತ ಅವ್ರ ಹೊಸ್ತಲನ ತುಳ್ದಿಲ್ಲ, ನಾ ಹತ್ತು ವರ್ಷದಿಂದ ತವ್ರ ಮನೆ ಹೊಸ್ತಲ ತುಳ್ದಿಲ್ಲ ಅಂತ ಇವ್ರು ಅಂತಿರ್ತಾರ. ಅವ್ರ ಅಂತಿರ್ತಾರ ಬಾಳ ಚಲೋ ಆತ್ ನಮಗ್ ಹತ್ತು ಹೊಸ ಸೀರೆ ಉಳ್ದು ಅಂತ ಅವ್ರ ಅಂತಿರ್ತಾರ. ಏನು ಒಂದು ಸಣ್ಣ ಶಬ್ದ ಹತ್ತು ವರ್ಷಕ್ಕೆ ಅಡೈತಿ. ಬಸವಣ್ಣವರು ಒಂದು ಸಾವಿರ ವಚನ ಬರ್ದಾರ, ಬೈದವರನ್ನ ಬಂಧುಗಳೆಂಬ ಅನ್ನೋ ಒಂದು ಮಾತು ನಮ್ಮನ್ನ ಆಳಿಲ್ಲ, ಕಟ್ಟಿ ಕುಂತವ್ರು ಮಾತಾಳ್ತೆ ಹೊರತು ಶರಣರ ಮಾತಾಡ್ಲಿಲ್ಲಲ್ಲ. ಎಷ್ಟು ಹೇಡಿಯಾದ ಮನುಷ್ಯ. ಸುಮ್ಮನ ಕಟ್ಟಿ ಕುಂತವ್ರ ಮಾತು ನಮ್ಮ ಮನಸ್ಸನ್ನ ಜೀವನವನ್ನ ಆಳದುವೆ ಹೊರತು ಎಲ್ಲರ ಕೆಟ್ಟ ಶಬ್ದಗಳ ತಲೆಯಾಗಿ ಇಟ್ಟುಕೊಂಡ್ರೆ ತಲಿ ಅನ್ನೋದು ಡಸ್ಟ್ಬಿನ್ ಆದತ್ತಷ್ಟೆ. ಚಲೋದೆಟ್ಟಿಷ್ಟ ಅನ್ನೋ ದೇವರು ಜಗತ್ತಿನೊಳಗೆ. ಈಗ ಅನ್ನೋದಿಲ್ಲ, ನೀವು ಏನಾಗ್ತದೆ ನೋಡಿ, ಮನ್ಯಾಗ ಗಂಡ್ಮಕ್ಳು ಮನಿಗೆ ಹೋಗ್ತೀರಿ, ಅಕಸ್ಮಾತ್ ಹೆಣ್ಮಕ್ಳು ತಾಯಂದಿರು ಏನೋ ಅಡಿಗೆ ಮಾಡ್ಲಿಕ್ಕಾಗಿಲ್ಲ, ಮನ್ಯಾಗ ತ್ರಾಸಾಗಿತ್ತು, ಸ್ವಲ್ಪ ಆರಾಮಿದ್ದಿದ್ದಿಲ್ಲ ಅಂದ್ರೆ ಅವ್ರೇನೋ ನಿನ್ನಿದು ಸ್ವಲ್ಪ ಫ್ರಿಜ್ನಂತಂದು ಇಡ್ತಾರ. ಇಟ್ಟು ಕೂಡಲೇ ರಾವಾಗುತ್ತೆ ಅವನಿಗೆ. ಅಲ್ಲ ಮನ್ಯಾಗ ನಾ ಒಬ್ಬನ ದುಡ್ತೀನಿ ಹಂಗ ಅನ್ನೋದಿಲ್ಲ, ಅದು ದುಡ್ದಂಗ್ ದುಡಿತೀನಿ ಅಂತ ಗೊತ್ತಾಗುತ್ತಲ್ಲ ನಿಮಗೆ. ಅದು ದುಡ್ದಂಗ್ ದುಡಿತೀನಿ, ಮನ್ಯಾಗ ನಾ ಒಬ್ಬನ ಹಳಸಿದಿಟ್ಟೇನ್ ನನಗ. ಅಲ್ಲ ಏನಾಗ್ತೈತಿ ಉಂಡ್ರಿ, ಏನ್ ಸಮಸ್ಯೆ ಏನೈತಂದ್ರ ಅಂದ್ರ ನಮಗೆಷ್ಟು ಜ್ಞಾನ ಐತಿ ಏನು ಅಂದ್ರ, ನಿನ್ನೆ ಮಾಡಿದ ಅಡಿಗೆ ಅಂದ್ರ ಹಳಸಿದ್ದು, ನಿನ್ನೆ ಮಾಡಿದ ಅಡಿಗೆ ಇವತ್ತುಂಡ್ರ ಹೊಟ್ಟೆ ಕೆಡತೈತಿ ಅಂತ. ಅಲ್ಲ ಗೊತ್ತಿರ್ಬೇಕಲ್ಲ ಮನುಷ್ಯನೇ, ನಿನ್ನೆ ಮಾಡಿದ ಅಡಿಗೆ ಮೊನ್ನೆ ಮಾಡಿದ ಅಡಿಗೆ ಹಳಸಿದ ಅಡಿಗೆ ಉಂಡ್ರ ಹೊಟ್ಟೆ ಕೆಡ್ತೈತಿ, ನಿನ್ನೆಯೋ ಮೊನ್ನೆಯೋ ಆಡಿದ ಹಳಸಿದ ಮಾತು ತಲೆಯಾಗ ತೊಂಡ್ರ ತಲೆನೂ ಕೆಡ್ತೈತಿ ಅನ್ನುವ ಸತ್ಯದ ಜ್ಞಾನ ಗೊತ್ತಿರ್ಬೇಕು ಮನುಷ್ಯ. ಇದೇ ಜ್ಞಾನ ಅಷ್ಟೆ. ಜ್ಞಾನ ಅಂದ್ರೆ ಏನಲ್ಲ, ಹಳಸಿದ ಮಾತು ಉಂಡ್ರ ಹೊಟ್ಟೆ ಕೆಡ್ತೈತಿ, ಹಳಸಿದ ಮಾತು ತಲೆಯಾಗ ತೊಂಡ್ರ ತಲೆ ಕೆಡ್ತ ಇಟ್ಟ ಅನ್ಕೊಂತ ಹೋಗೋದಷ್ಟ. ಪ್ರವಚನ ಅಂದ್ರೆ ಏನು ನೆನಪಿಡೋದಿಲ್ಲ. ಹಳಸಿದ ಅಡಿಗೆ ಹೊಟ್ಟೆ ತಗೋಬಾರ್ದು, ಹಳಸಿದ ಮಾತು ತಲೆ ಆಗ್ತದೆ. ಹಿಂಗ ಅನ್ಕೊಂಡ್ ಯಾರು ಕಂಡ್ರು ಇದನ್ನ ಹೇಳೋದಷ್ಟ. ಏನ್ ಹೇಳಿದ್ರಿ ಇವತ್ತ? ಏನೂ ಹೇಳಿಲ್ಲ. ಹಳಸಿದ ಅಡಿಗೆ ಹೊಟ್ಟೆ ತಗೋಬಾರ್ದು, ಹಳಸಿದ್ದೆ ಒಟ್ಟು ಬೆಳಿಗ್ಗೆ ಎದ್ದು ಕೂಡ ಓಂ ನಮಃ ಶಿವಾಯ ಮರೀರಿ, ಏನ್ ತಪ್ಪಿಲ್ಲ, ಇದನ್ನ ಮಾತ್ರ ಜಪ ಮಾಡುವಾಗ ಅನ್ನೋದಷ್ಟ. ಇದೇ ಮಂತ್ರ ಅಷ್ಟ. ಏನು ತಲೆಯಾಗ ತಗೊಂಡು ಬದುಕುದು, ಚಲೋದು ಸ್ವೀಕಾರ ಮಾಡುವುದಷ್ಟೇ, ಅದೇ ಜ್ಞಾನ. ಇಲ್ಲ ಒಂದು ರೂಪ ಎಷ್ಟು ಕಾಡತ್ತ ನನಗ, ನಾವು ಅನ್ನೋದಿಲ್ಲ ಏನು ಒಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದೆ, ಆ ರೂಪ ಕಾಡಾಕತ್ತೈತ್ ನನಗ ಹೇಳುದಿಲ್ಲ. ಹುಡುಗರಂತಿರ್ತಾರ, ಓ ಮೇರಾ ಪಹಿಲಾ ಪ್ಯಾರ್ ಥಾ. ಆಕಿಗೆ ನಾಲ್ಕು ಮಕ್ಕಳಾಗಿ ಅಕ್ಕಿ ಹೋಗ್ಯಾಳ, ಇದು ಇನ್ನೂ ಮದುವೆ ಆಗಿಲ್ಲ, ಹಂಗ ಗಡ್ಡ ಬಿಟ್ಕೊಂಡಿಲ್ಲ ಕುಂತೈತಿ. ಏನು ರಕ್ತದಾಗ ಪತ್ರ ಬರ್ದ ಅಲ್ಲ, ಅಷ್ಟಕ್ಕೆ ಅಕ್ಕಿಗೆ ಬರೆದು ಕೊಡ ಬದ್ಲಿ ಯಾವ ದವಾಖಾನ್ಯಾಗ ಕೊಟ್ರೆ ನಾಲ್ಕು ಪೇಷಂಟ್ ಆರಾಮಾಕಿತ್ತು. ಅದು ಇದು ಕ್ಯಾರೆ ಅನ್ನೋದಿಲ್ಲ ಅಕ್ಕಿ. ಇದು ಸುಮ್ಮನೆ ಮೈರ ಪೆಹ್ಲಾ ಪ್ಯಾರ್ಥ ಪೆಹ್ಲಾ ಪ್ಯಾರ್ಥ. ಯಾರ ಫ್ರೆಂಡ್ಸ್ ಕಂದವ್ರ ಮುಂದೆ ಇದನ್ನ ಹೇಳ್ತಿತ್ತು. ಒಂದು ಕ್ಷಣ ವಿಚಾರ ಮಾಡಬೇಕಾಗಿತ್ತಲ್ಲ, ಏನು ಮನುಷ್ಯಗ ಇದು ಗೊತ್ತಿರಬೇಕು. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ವ ಅಂತಿದ್ಲು, ನನ್ನ ಮಗ ನಾ ಹಾಕಿದ ಗೆರಿ ದಾಟುವುದಿಲ್ಲ. ಅಪ್ಪ ಅಂತಿದ್ದ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ನನ್ನ ಗೆರಿ ದಾಟುವುದಿಲ್ಲ ಅಂತ.
ಆದ್ರೆ ಯಾವುದೋ ಒಂದು ಹುಡುಗನ್ನ ಇಷ್ಟಪಟ್ಟು, ಯಾವುದೋ ಒಂದು ಹುಡುಗಿಯನ್ನ ಇಷ್ಟಪಟ್ಟು ಪೊಲೀಸ್ ಸ್ಟೇಷನ್ಗೆ ಹೋದಾಗ ತಾಯಿ ಮಗಳ ಮನೆಗೆ ಬರ್ತೀಯೇನೋ ಅಂತ ಕೇಳಿದ್ರ, ಅಪ್ಪ ಮಗ ಮನೆಗೆ ಬರ್ತೀಯೇನೋ ಅಂತ ಕೇಳಿದ್ರ ತಂದೆ ತಾಯಿನ ನೋಡ್ಲಾರ್ದಂಗ ಹೊಳ್ಳಿ ಹೋದ ನಾವು ಮಕ್ಕಳದಿವೆಲ್ಲ. ಒಂದು ಕ್ಷಣ ಗೊತ್ತಾಗಬೇಕಲ್ಲ, ದಾರಿಯಲ್ಲಿ ಕಂಡಿದ್ದು ಪ್ರಥಮ ಪ್ರೀತಿಯೋ ಅಥವಾ ನಾನು ಈ ಭೂಮಿಗೆ ಬಂದಾಗ ನನ್ನನ್ನ ಪ್ರೀತಿಯಿಂದ ಎದೆಗಪ್ಪಿಕೊಂಡು ತನ್ನ ಕರುಣೆಯ ಕಂಗಳಿಂದ ನೋಡಿದ ತಾಯಿಯ ಪ್ರೇಮ, ಅದು ಪಹಿಲಾ ಪ್ಯಾರ್, ಪ್ರಥಮ ಪ್ರೀತಿ ಅಲ್ಲೇನು ಹೇಳಿ. ಅದನ್ನು ಗೊತ್ತಾಗಬೇಕಲ್ಲ ಮನುಷ್ಯನಿಗೆ. ಜ್ಞಾನ ಅಂದ್ರೆ ಇದು ಸ್ವೀಕಾರ ಮಾಡುವುದಷ್ಟೇ.